ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel Ladies Lifestyle. ಇಲ್ಲಿ ಇಬ್ಬರಿದ್ದಾರೆ ನೋಡಿ, ಆಕಾಶ್ ಮತ್ತೆ ರಜತ್, ಇವನ ಫ್ರೆಂಡ್. ಇವತ್ತು ರಜೆ ಇವನಿಗೆ. ಆಯುಧ ಪೂಜೆಗೆ.
ದೋಸ್ತಿ.
ಹಾ, ಜಾಸ್ತಿ ಎಂತ ಬಿಡುದು ಜಾಸ್ತಿ. <laughs> ಸೊ ಹಾಗೆ ಇವತ್ತು ಉದ್ದಿನ ವಡೆ ಮಾಡುವ ಅಂತೇಳಿ. ಹಾಗೆ ಉದ್ದಿನ ವಡೆ ಮಾಡಲಿಕ್ಕೆ ಅರ್ಧ ಕೆಜಿ ಉದ್ದು ತಗೊಂಡಿದ್ದೇವೆ. ಅದನ್ನು ಇವಾಗ ನೆನೆ ಹಾಕ್ಲಿಕ್ಕೆ ಉಂಟು. ಹಾಗೆ ಅದನ್ನು ಒಂದು ವಿಡಿಯೋ ಆಗ್ತದಲ್ಲ, ಹಾಗೆ ವಿಡಿಯೋ ಮಾಡುವ ಅಂತೇಳಿ ಈಚೆಗಡೆ ಬಂದದ್ದು ನೋಡಿ. ನಿಹಾನ್, ನಿಹಾನಲ್ಲಿ ಆಟ ಆಡ್ತಾ ಆಯ್ತಾ ನೋಡಿ. ನಿಹಾನ, ಅಪ್ಪು ಇಲ್ಲಿ ನೋಡಿ. ಹಾಯ್ ಗೆರ, ಹಾಯ್. ಆಟ ಆಡೋದ್ರಲ್ಲೇ ಇದ್ದಾನೆ. ಜಿ ಹಾಯ್ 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 ಗೆರ, ಹಾ ಹಾಯ್ ಹಾಯ್ ಯರ, ಹಾಯ್ ವಿತ್ ಹಾಯ್ ಯರ, ಟಾಟಾ ಗೆರ. ಹಾ ಓಕೆ ಫ್ರೆಂಡ್ಸ್, ಏನಿದ್ದಾರೆ ನೆನೆ ಹಾಕುವ ಇಲ್ಲ ಆಯ್ತಾ. ಓಕೆ, ಮತ್ತೆ ಸಿಗ್ತೇನೆ, ಬಾಯ್.
ಅಪ್ಪು.
ಇಲ್ಲಿ ನೋಡ್ಬೋದು, ಇವಾಗ ಉದ್ದಿನ ಬೇಳೆ ಚೆನ್ನಾಗಿ ನೆನೆದಿದೆ. ಅಂದರೆ ಒಂದು 4 ಗಂಟೆಯ ಕಾಲ ನೆನೆ ಹಾಕಿದ್ವಿ. ಅದಕ್ಕಿಂತ ಹೆಚ್ಚು ನೆನೆದ್ರೂ ಆಗ್ತದೆ. ಇವಾಗ ಅಂದರೆ ಈವ್ನಿಂಗ್ ಚಾಯಕ್ಕೆ ಆಗಬೇಕು ಅಂತ ಹೇಳಿ ಬೇಗ ಸ್ವಲ್ಪ 4 ಗಂಟೆಯ ಕಾಲ ನೆನೆ ಹಾಕಿ ಮತ್ತು ಇವಾಗ ಕಡೀತಾ ಇದ್ದಾರೆ ನೋಡಿ ರಜತ್ ಮತ್ತು ನಿಹಾನ್ ಅಪ್ಪ. ಸೊ ಅವರಿಬ್ಬರು ಸೇರಿ ಕಡಿಯುವಂಥದ್ದು ಅರೆಯುವಾಗಲ್ಲ ಅದರಲ್ಲಿ. ಮಿಕ್ಸಿಯಲ್ಲಿ ಆದರೆ ರೀಸ್ ಆಗ್ತದೆ, ಬೇಗ ಆಗ್ತದಲ್ಲ ಹಾಗೆ. ಆದರೆ ಮಿಕ್ಸಿಯಲ್ಲಿ ನೀರು ಹಾಕದೆ ಕಡೀಲಿಕ್ಕೆ ಆಗುದಿಲ್ಲ, ಅದಕ್ಕೆ ಬೇಕಾಗಿ. ಈಗಾಗಲೇ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ, ನೋಡ್ಬೋದು ನೋಡಿ. ಅವರು ಬರ್ತಾ ಇದ್ದಾರೆ ಕೋಚಿಂಗ್ ಕೊಡ್ಲಿಕ್ಕೆ. ನೋಡಿ, ಈಗಾಗಲೇ ತಲುಪ್ತಾ ಇದ್ದಾರೆ ವೇದಿಕೆಗೆ. ಸ್ವಾಗತ ಆಕಾಶ್. ಹಾ, ಅದೇ ರೀತಿ ಕಾರ್ತಿಕ್ ಅವರು ಕರ್ಕೊಂಡು ಬರ್ಲಿಕ್ಕೆ ಹೋದದ್ದು ಆಕಾಶನ್ನು. ಇಲ್ಲಿ ನೋಡಿ ಕಡೀತಾ ಇದ್ದಾರೆ. ಇದು ಇಲ್ಲಿ ಕಡಿಯುವಾಗ ನೀರು ಹಾಕುದೇನು ಬೇಡಂತೆ, ಹೀಗೆ ಕಡಿಯುವಂಥದ್ದು ಆಯ್ತಾ. ಕಡಿಯುವುದು, ಅರಿಯುವುದು. ಕಡೆಯುದು, ಕಡೆಯು ಮಗ ಕಡೆಯು. ಆಮೇಲೆ ಬಿರ್ಕುಡು ಬೇತು ಬಿರ್ಕಿಲ್ಲ. ಹನಿ ಹನಿ ಗೂಡಿದರೆ ಹಲ್ಲ ಬಿರ್ಕುಚಿ ಅಂದ್ ಇಂದ ఆయన ಕಟ್ಟಿ ಅರ್ಕು ಪೈ. ನೋಡಿ, ಇಲ್ಲಿ ಇವಾಗ ಕಡೀತಾ ಇದ್ದಾರೆ ನೋಡಿ. ಅಂದ್ರೆ ಇದು ಅರೆಯುವ ಕಲ್ಲನ್ನು ಹೊರಗಡೆ ಇಟ್ಟದ್ದು, ಸಿಟ್ ಔಟ್ ಬ್ಯಾಕ್ ಸೈಡಲ್ಲಿ ಶೀಟ್ ಹಾಕಿ ಉಂಟು ಅಲ್ಲಿ. ಇಲ್ಲದ್ರೆ ಒಳಗೆ ಆದ್ರೆ ಮಕ್ಕಳೆಲ್ಲ ಎಳಿಲಿಕ್ಕೆ ಹೋಗ್ತಾರಲ್ಲ, ಸೊ ಅದಕ್ಕೆ ಬೇಕಾಗಿ. ಇಲ್ಲಿ ನೋಡಿ ಇಷ್ಟು ಜನ ಇದ್ದಾರೆ ಕಡಿಯುವಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಬೇಕು.
ಮತ್ತೆ ಮತ್ತೆ ಚೆನ್ನಾಗಿ ಹೀಗೆ ಕಡಿಬೇಕು ನೋಡಿ, ಹೀಗೆ ಆಯ್ತು ಇವಾಗ. ಇವಾಗ ನೋಡ್ಬೋದು ಎಷ್ಟು ಹದ ಬಂದಿದೆ, ಇನ್ನು ಸಾಕಂತ ಕಾಣಬೇಕು. ಸೊ ಹಾಗೆ ಅಂದರೆ ತುಂಬ ಹೊತ್ತು ಆಯಿತು ಕಡಿಯುವಂಥದ್ದು, ಅಂದರೆ ಅದು ಬೇಗ ಹಾಗೆ ನೈಸ್ ಬರುವುದಿಲ್ಲ, ಹಾಗೆ ಬೇಕಾಗಿ. ಇನ್ನು ಇದನ್ನು ಒಂದು ಪಾತ್ರೆಗೆ ತೆಗೆದು ಹಾಕುವಂಥದ್ದು. ಮತ್ತು ಅದಕ್ಕೆ ತುಂಬ ಇದು ಕಟ್ ಮಾಡಿ ಹಾಕಲಿಕ್ಕೆ ಉಂಟು, ಇದು ಎಂತಪ್ಪ ಬೇವು ಸೊಪ್ಪು ಮತ್ತು ತೆಂಗಿನ ಇದು ತುರಿಯನ್ನು ಕಟ್ ಮಾಡುವಂಥದ್ದು, ಚಿಕ್ಕ ಚಿಕ್ಕದಾಗಿ ತುರಿ ಇದು ಮಾಡಲಿಕ್ಕಿಲ್ಲ. ಹಾಗೆ ಇಲ್ಲಿ ನೋಡ್ಬೋದು, ಇವಾಗ ನೀವು ನೋಡ್ತಾ ಇದ್ದೀರಾ ತೆಂಗಿನ ಕಾಯಿ ಒಂದು ಭಾಗವನ್ನು ಈ ರೀತಿ ಕಟ್ ಮಾಡುವಂಥದ್ದು. ಇಲ್ಲದಿದ್ದರೆ ಇದು ಕೊಬ್ಬರಿ ಇದ್ದರೆ ಕೊಬ್ಬರಿ ಕೂಡ ಹಾಕಲಿಕ್ಕೆ ಆಗ್ತದೆ. ಇದು ಕೊಬ್ಬರಿ ಇಲ್ಲ ಅಂತೇಳಿ ಈ ರೀತಿ ಮಾಡ್ತಾ ಇದ್ದಾರೆ. ಇದನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮತ್ತು ಹಾಕುವಂಥದ್ದು. ಇದು ಪೇಸ್ಟ್ ಮಾಡಿ ಈ ರೀತಿ ಬಂದಿದೆಲ್ಲ ಉದ್ದಿನದ್ದು ಹಾಗೆ. ಮತ್ತು ನೋಡಿ ಇಲ್ಲಿ ನೋಡ್ಬೋದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದಾರೆ. ಇಲ್ಲದಿದ್ದರೆ ಕೊಬ್ಬರಿ ಇದ್ದರೆ ಚೆನ್ನಾಗಿ ಆಗ್ತದೆ. ಸೊ ಕೊಬ್ಬರಿ ಇಲ್ಲಲ್ಲ ಹಾಗೆ. ಮತ್ತು ಕರಿಬೇವು ಸೊಪ್ಪು ಕೂಡ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂಥದ್ದು. ಇದಕ್ಕೆ ಮತ್ತು ಜೀರಿಗೆ ಹಾಕ್ಕೊಳ್ಬೋದು. ಜೀರಿಗೆ ಹಾಕಿದರೆ ಸ್ವಲ್ಪ ರುಚಿ ಆಗ್ತದೆ ನೋಡಿ. ಹಾಗೆ ಮತ್ತು ಇವಾಗ ಬೇವು ಸೊಪ್ಪು ಮತ್ತು ತೆಂಗಿನ ತುರಿ ಕಟ್ ಮಾಡಿ ಇಟ್ಟಿದ್ದದಿತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವಂಥದ್ದು. ಮತ್ತು ಉಪ್ಪು ಕಡೆಯುವಾಗಲೇ ಹಾಕಿದೆ, ಆದ ಕಾರಣ ಇವಾಗ ಉಪ್ಪು ಹಾಕಬೇಕು ಅಂತ ಇಲ್ಲ. ಇದನ್ನು ಈ ಕೊತ್ತಂಬರಿ ಇಲ್ಲ, ಜೀರಿಗೆ ಮತ್ತು ತೆಂಗಿನ ತುರಿ ಅದನ್ನು ಕಟ್ ಮಾಡಿ ಇಟ್ಟದ್ದು ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡುವಂಥದ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಬೇಕು ಅಂತಾದರೆ, ಬೇಕು ಅಂತಲ್ಲ, ಸ್ವಲ್ಪ ಸೋಡಾ ಹುಡಿ ಹಾಕಿದರೆ ಒಳ್ಳೆಯದು. ಹಾಗೆ ಹಾಗೆ ಸೋಡಾ ಹುಡಿ ಸ್ವಲ್ಪ ಹಾಕಿದ್ದು. ಮತ್ತು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಏನಿಲ್ಲ, ಎಣ್ಣೆ ಬಿಸಿ ಮಾಡಲಿಕ್ಕೆ ಇಡುವಂಥದ್ದು. ಎಣ್ಣೆಯಲ್ಲಿ ಇದು ವಡೆ ಮಾಡಿ ಹಾಕುವಂಥದ್ದು. ಅಂದರೆ ವಡೆ ಮಾಡಿ ಇಡಲಿಕ್ಕಿಲ್ಲ ಪ್ಲೇಟಲ್ಲಿ, ಹೀಗೆ ನಾವು ಇವಾಗ ಉಂಡುಳುಕ ಮಾಡುವಾಗ ಮಾಡ್ತೇವಲ್ಲ ಆ ರೀತಿ ಇಡಲಿಕ್ಕಿಲ್ಲ. ಮತ್ತು ಬೇಕಾದರೆ ಸ್ವಲ್ಪ ಅಕ್ಕಿ ಹುಡಿ ಹಾಕ್ಕೊಳ್ಬೋದು. ಅಂದರೆ ಸ್ವಲ್ಪ ನೀರಾಯಿತು ಅಂತೇಳಿ ಅಕ್ಕಿ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇವೆ. ಇಲ್ಲದಿದ್ದರೆ ಬೇಡ, ನೀರಾಗದಿದ್ದರೆ ಹದ ಉಂಟು ಅಂತೇಳಿದರೆ ಅಕ್ಕಿ ಹುಡಿ ಹಾಕಬೇಕು ಅಂತ ಇಲ್ಲ. ಇಲ್ಲದಿದ್ದರೆ ಅಕ್ಕಿ ಹುಡಿ ಇಲ್ಲ ಅಂತ ಏನಾದರೂ ಇದ್ದರೆ ಮತ್ತು ಇದು ರವೆ ಉಂಟಲ್ಲ, ರವನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಇಲ್ಲಿ ಸ್ವಲ್ಪ ಉಪ್ಪು ಕೂಡ ಹೆಚ್ಚಾದಾಗೆ ಕಂಡಿತು, ಅದಕ್ಕೆ ಬೇಕಾಗಿ ಸ್ವಲ್ಪ ಅಕ್ಕಿ ಹುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದು. ಅಂದರೆ ಉಪ್ಪು ಹೆಚ್ಚಾದರೆ ತಿನ್ನಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ಬೇಕಾಗಿ. ಮತ್ತು ಒಂದು ಬಾಣಲೆಯಲ್ಲಿ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟದ್ದು. ಹಾಗೆ ಎಣ್ಣೆ ಬಿಸಿ ಆದ ನಂತರ ವಡೆಯನ್ನು ಮಾಡಿ ಎಣ್ಣೆಗೆ ಹಾಕುವಂಥದ್ದು. ಇವಾಗ ಎಣ್ಣೆ ಕುದೀತಾ ಬಂತು ನೋಡಿ. ಹಾಗೆ ಇವಾಗ ನೋಡಿ ಈ ರೀತಿ ಮಾಡ್ಕೊಳ್ಬೇಕು ನೋಡಿ. ಈ ರೀತಿ ಉಂಡೆ ಮಾಡಿ ಹೀಗೆ ಜಸ್ಟ್ ಒಂದು ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದರೆ ಆಯಿತು. ಅದರಲ್ಲಿ ಹೀಗೆ ವಡೆ ತೂತು ವಡೆ ಅಲ್ಲ, ಅದು ತೂತು ಮಾಡಬೇಕು ಹಾಗೇನಿಲ್ಲ ನೋಡಿ. ಜಸ್ಟ್ ಹೀಗೆ ಕೈ ಹೀಗೆ ಮಾಡಿದರೆ ಆಯಿತು ಅದು ಮತ್ತು ಚೆನ್ನಾಗಿ ಬರ್ತದೆ ಬೇಯುವಾಗ ನೋಡಿ. ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಬೇಕು. ದೊಡ್ಡದು ಕೂಡ ಮಾಡ್ಬೋದು, ಆದರೆ ನಮಗೆ ತುಂಬ ಜನರಿಗೆ ಆಗಬೇಕು ಅಂತೇಳಿ ಚಿಕ್ಕ ಚಿಕ್ಕ ವಡೆ ಮಾಡಿರುವಂಥದ್ದು. ಹಾಗಾಗಿ ನೋಡಿ ಒಂದು ಐದಾರು ವಡೆ ಉಂಟಲ್ಲ ಈ ರೀತಿ ಬಿಡಲಿಕ್ಕೆ ಆಗ್ತದೆ. ಎಣ್ಣೆ ತುಂಬ ಇತ್ತು ಅಂತಾದರೆ ತುಂಬ ಒಂದು ನಾಲ್ಕೈದು ಅಲ್ಲ ಹೆಚ್ಚು ಹೀಗೆ ಎಣ್ಣೆಗೆ ಬಿಡ್ಬೋದು. ಹಾಗೆ ಮತ್ತು ಏನಿಲ್ಲ, ಇಷ್ಟೇ ಇರುವಂಥದ್ದು. ನೋಡಲಿಕ್ಕೆ ಸುಲಭ ಆಗ್ತದೆ, ಮಾಡಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ ಈ ರೀತಿ ವಡೆ. ಅಂದರೆ ಕಡೆಯುವ ಇದರಲ್ಲಿ ಟೈಮ್ ಹೆಚ್ಚು ಹೋಗುವಂಥದ್ದು. ಮತ್ತು ನೆನೆ ಹಾಕಲಿಕ್ಕೆ ನೈಟ್ ನೆನೆ ಹಾಕಿ ಮಾರ್ನಿಂಗ್ ಕೂಡ ಮಾಡ್ಬೋದು. ಆದರೆ ಮಾರ್ನಿಂಗ್ ಚಾಯಕ್ಕೆ ಹಾಗೆ ಮನೆಯಲ್ಲೇ ಮಾಡೋದು ಕಡಿಮೆ ಅಲ್ಲ, ಹಾಗೆ ಈವ್ನಿಂಗ್ ಚಾಯಕ್ಕಾದರೆ ಒಳ್ಳೆಯದಾಗ್ತದೆ. ಸೊ ಹಾಗಾಗಿ ಈವ್ನಿಂಗ್ ಚಾಯಕ್ಕೆ ವಡೆ ಮಾಡಿರುವಂಥದ್ದು. ಅಂದರೆ ತುಂಬ ಸಮಯ ಆಯಿತು ಈ ರೀತಿ ವಡೆ ಮಾಡದೆ. ಅಂದರೆ ಸಿಂಪಲ್ ಮಾಡಿದರೆ ಒಂದೆರಡು ಸಲ ಮಾಡಿ ಆಗುವ ಮತ್ತು ಅದು ಹದ ಗೊತ್ತಾಗ್ತದೆ ಯಾವ ರೀತಿ ಬರ್ತದೆ, ಯಾವ ರೀತಿ ಬೇಕು ಅಂತೇಳಿ. ನೋಡಿ ಇವಾಗ ನೋಡ್ಬೋದು, ನೋಡಿ ಬೇಯ್ತಾ ಬಂತು ನೋಡಿ, ಇವಾಗ ಬೇಯ್ತು. ಹಾಗೆ ತೆಗೀತಾ ಇದ್ದೇನೆ ನೋಡಿ. ಒಂದು ಸಲ ಹೀಗೆ ಹಾಕಿ ತೆಗ್ದಾಗಿತ್ತು, ಹಾಗೆ <laughs> ವಿಡಿಯೋ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು ನೋಡಿ. ಹಾಗೆ ನೋಡಿ ಈ ರೀತಿ ಬಂದಿದೆ ವಡೆ. ಅಂದರೆ ಚೆಂದ ಸ್ಮೂತಾಗಿ ಬಂದರೆ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಹಾಗೆ ಬಿಸಿ ಬಿಸಿ ತಿನ್ನಬೇಕು, ಬಿಸಿ ಬಿಸಿ ಅಲ್ಲ, ಸ್ವಲ್ಪ ತಣ್ಣಗಾದ ಮೇಲೆ ಚಾಯಕ್ಕೆ. ಮತ್ತು ಅದಕ್ಕೆ ಚಟ್ನಿ ಬೇಕು, ಕಾಯಿ ಚಟ್ನಿ. ಕಾಯಿ ಚಟ್ನಿ ಇದ್ದರೆ ತುಂಬ ಒಳ್ಳೆಯದಾಗ್ತದೆ. ಆದರೆ ನಾವು ಕಾಯಿ ಚಟ್ನಿ ಮಾಡಲಿಕ್ಕೆ ಹೋಗಲಿಲ್ಲ, ಇದು ಒಂದೊಂದೇ ತಿಂದಾಗ ಮುಗೀತದೆ. ಮತ್ತು ಕಾಯಿ ಚಟ್ನಿ ಎಂತಕ್ಕೆ ಅಂತೇಳಿ ಕಾಯಿ ಚಟ್ನಿ ಮಾಡಲೇ ಇಲ್ಲ. ಹಾಗೆ ಅಂದರೆ ಮಕ್ಕಳೆಲ್ಲ ಇರುವಾಗ ಚೆಂದ ಮಾತಾಡ್ತಾ ಈ ಕಡಿಲಿಕ್ಕೆ ಆಗಿರ್ಬೋದು, ಹೀಗೆ ಮಾಡಲಿಕ್ಕೆ ಅಂದರೆ ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆಲ್ಲ ಮಕ್ಕಳ ಜೊತೆ. ಅಂದರೆ ಅವರಿಗೆ ರಜೆ ಅಲ್ವಾ, ಹಾಗೆ ದಸರಾ ರಜೆ ಇದ್ದ ಕಾರಣ ಬಂದಿದ್ದಾರೆ ಮಕ್ಕಳು ಕೂಡ. ಹಾಗೆ ವಡೆ ಮಾಡಿ ಇವತ್ತಿನ ಚಾಯಕ್ಕೆ ವಡೆ ಆಯಿತು. ಹಾಗೆ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.